ಮಾಡೋದು ಪ್ಲೇನ್ ಕಿಸ್ ಕೊಡಿ, ಪ್ಲೇನ್ ಕಿಸ್ಸು. ಹ್ಞೂ ಸರಿ, ಓಕೆ, ಟಾಟಾ ಮಾಡಿ.
ಎಲ್ರಿಗೂ ನಮಸ್ಕಾರ, welcome back to my YouTube channel. ಇವತ್ತು ಪಾಪುಗೆ 1.5 ವರ್ಷದ vaccine ಹಾಕ್ಸೋಣ ಅಂತ ಕರ್ಕೊಂಡು ಹೋಗ್ತಾ ಇದ್ದೀವಿ. ನಮ್ಮನೆ ಹತ್ರನೇ ಗೌರ್ಮೆಂಟ್ ಹಾಸ್ಪಿಟಲ್ ಇದೆ. ಅವ್ನು ಹುಟ್ಟಾಗಿಂದ ಎಲ್ಲ ವ್ಯಾಕ್ಸಿನ್ಸು ಗೌರ್ಮೆಂಟ್ ಹಾಸ್ಪಿಟಲಲ್ಲೇ ಕೊಡಿಸಿರೋದು. ನನ್ನ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರ, ನನ್ನ ಹಳೆ ವೀಡಿಯೋಸ್ ಎಲ್ಲ ನೋಡಿರ್ತೀರ, ಅವ್ರಿಗೆ ಸಾಮಾನ್ಯವಾಗಿ ಗೊತ್ತಿರತ್ತೆ. ಒಂದು vaccine ಮಾತ್ರ ಪ್ರೈವೇಟಲ್ಲಿ ಕೊಡಿಸಿರೋದಷ್ಟೇ, ಫ್ಲೂದು. ಶೀತ ಆದರೆ ಏನಪ್ಪ ಅಂದರೆ ಪದೇ ಪದೇ ಮೂಗು ಕಟ್ಕೋತಾ ಇರುತ್ತೆ, ನಿದ್ದೆ ಸರಿಯಾಗಿ ಮಾಡಲ್ಲ, ಊಟ ತಿಂಡಿ ಸರಿಯಾಗಿ ಆಗಲ್ಲ. ಆ vaccine ಕೊಡಿಸಿದ್ರೆ ಸ್ವಲ್ಪ ಅವಾಯ್ಡ್ ಆಗುತ್ತೇನೋ ಅಂತ ಅಂದ್ಬಿಟ್ಟು ಫ್ಲೂದು ಒಂದು ಕೊಡಿಸಿದ್ದಷ್ಟೇ. ಫ್ರೀಯಾಗಿ ಗೌರ್ಮೆಂಟ್ vaccine ಕೊಡಬೇಕಾದ್ರೆ ಯಾಕೆ ಸುಮ್ಮನೆ ದುಡ್ಡು ಕೊಟ್ಟು ಹಾಕಿಸ್ಬೇಕು ಅಂತ. ನಂಗೆ ಒಂದು vaccine ಪ್ರೈವೇಟಲ್ಲಿ ಹಾಕ್ಸ್ದಾಗಲೇ ಹೊಟ್ಟೆ ಉರಿತಾಯಿತ್ತು, 5,000 ಚೇಂಜ್ ಆಗಿತ್ತು ಅವಾಗ, ಅಷ್ಟೊಂದು ದುಡ್ಡಾ ಅಂತ. ನಂಗೊಂದು 2-3 ಜನ ಮೆಸೇಜ್ ಮಾಡಿದರು, ಈ ನೋವನ್ನೆಲ್ಲ ನೋಡಿಕೊಂಡು ಗೌರ್ಮೆಂಟಲ್ಲಿ ಹಾಕ್ಸೋದು ಬದಲು ಪ್ರೈವೇಟಲ್ಲಿ ಹಾಕಿಸ್ಬೋದಿತ್ತಲ್ಲ ಅಂತ. ನಾನು ಪ್ರೈವೇಟಲ್ಲಿ vaccine ಹಾಕ್ಸ್ದಾಗಲೂ ಅವನಿಗೆ ಜ್ವರ ಬಂದಿತ್ತು, ನೋವಾಗಿತ್ತು. ಗೌರ್ಮೆಂಟಲ್ಲೂ ಸೂಜಿಲೇ ಚುಚ್ತಾರೆ, ಪ್ರೈವೇಟಲ್ಲೂ ಸೂಜಿಲೇ ಚುಚ್ಚೋದು. ಸೂಜಿಲಿ ಯಾರಿಗೆ ಚುಚ್ಚಿದ್ರೂ ನೋವು ಆಗೇ ಆಗತ್ತಲ್ವ. ಸ್ಟಾರ್ಟಿಂಗ್ ಒಂದು 6 ತಿಂಗಳವರೆಗೂ ಪೇಯ್ನ್ಲೆಸ್ ಅಂತ ಇದೆ, ಆಮೇಲಿಂದ ಎಲ್ಲ ನಾರ್ಮಲ್ಲೇ ಅಂತ ನನಗೆ ಡಾಕ್ಟ್ರ್ ಹೇಳಿದರು ಲಾಸ್ಟ್ ಟೈಮು ಅವನಿಗೆ vaccine ಹಾಕಿಸ್ಬೇಕಾದ್ರೆ. ಕೆಲವೊಬ್ಬರು ತಾಯಿ ಕಾರ್ಡ್ ಮಾಡಿಸ್ಕೊಂಡಿರಲ್ಲ, ಬ್ಯುಸಿ ಇರ್ತಾರೆ, ದುಡ್ಡು ಜಾಸ್ತಿ ಇರುತ್ತೆ, ಗೌರ್ಮೆಂಟ್ ಹಾಸ್ಪಿಟಲಿಗೆ ಯಾಕೆ ಹೋಗಬೇಕು? ಗೌರ್ಮೆಂಟ್ ಹಾಸ್ಪಿಟಲ್ ಅಂದರೆ ಏನೋ ಒಂಥರ ಜನರ ಮನಸ್ಥಿತಿನೇ ಒಂಥರ ಇರುತ್ತಲ್ವ. ಸೊ ಹಾಗಾಗಿ ಪ್ರೈವೇಟಲ್ಲಿ ಹಾಕಿಸ್ತಾರೆ, ತಪ್ಪೇನಿಲ್ಲ, ಅವ್ರ ದುಡ್ಡು ಅವರಿಷ್ಟ. ಇಲ್ಲ ಕೆಲವೊಬ್ಬರು ಬ್ಯುಸಿನೂ ಇರ್ತಾರೆ, ಅವರಿಗೆ ತಾಯಿ ಕಾರ್ಡೆಲ್ಲ ಮಾಡ್ಸೋಕ್ಕೆಲ್ಲ ಟೈಮ್ ಇರಲ್ಲ, ಆವಾಗ ಇನ್ನೇನು ಮಾಡೋಕ್ಕಾಗಲ್ಲ, ಪ್ರೈವೇಟಲ್ಲಿ ಹಾಕಿಸ್ಲೇಬೇಕು. ಇವಾಗ ಹಾಸ್ಪಿಟಲ್ಗೆ ಬಂದ್ವಿ, ಹೊರಗಡೆ ಎಂಟ್ರಿ ಮಾಡಿಸ್ಬೇಕು ತಾಯಿ ಕಾರ್ಡ್ ಕೊಟ್ಟು. ನೀವು ತಾಯಿ ಕಾರ್ಡ್ ಮಾಡಿಸ್ಕೊಂಡಿದ್ರೆ ಮಾತ್ರ ಗೌರ್ಮೆಂಟಲ್ಲಿ vaccine ಹಾಕ್ಸ್ಕೊಳಕ್ಕಾಗೋದು. ನೀವು ಪ್ರೆಗ್ನೆಂಟ್ ಇದ್ದಾಗ ಮಿಸ್ ಮಾಡದೆ ತಾಯಿ ಕಾರ್ಡನ್ನ ಮಾಡಿಸ್ಕೊಳ್ಳಿ. ಒಂದು 2 ತಿಂಗಳು 3 ತಿಂಗಳು ಇದ್ದಾಗಲೇ ಮಾಡ್ತಾರೆ ಅಂತ ಅನಿಸುತ್ತೆ, ನಂಗೆ ಆಲ್ರೆಡಿ ಮರ್ತೋಗಿದೆ. ತುಂಬ ಜನ ಪಾಪು ಎಷ್ಟು kg ಇದ್ದಾನೆ ಅಂತ ಕೇಳ್ತಾ ಇರ್ತೀರ. ಅವ್ನು 10 kg ಇದ್ದಾನೆ, ಬಟ್ ನೋಡೋಕೆ ಹಂಗೆ ಕಾಣೋದೇ ಇಲ್ಲ, ಸಣ್ಣ ಇದ್ದಾನೇನೋ ಅಂತ ಅನಿಸುತ್ತೆ. ಬೋನ್ weight ಇದೆ ಅವನಿಗೆ. ನನಗೆ ಇವನ್ ಏಜಿನ ಮಕ್ಕಳು ಮತ್ತು ಇವನಿಗಿಂತ 1 ತಿಂಗಳು 2 ತಿಂಗಳು ಚಿಕ್ಕ ಮಕ್ಕಳನ್ನೆಲ್ಲ ನೋಡಿದಾಗ ದೊಡ್ಡ ಮಕ್ಕಳು ನೋಡ್ತಾ ಇರೋ ಥರ ಫೀಲ್ ಆಗುತ್ತೆ. ಬಟ್ ಇವನು ನೋಡಿದ್ರೆ ಇನ್ನೂ ಸಣ್ಣ ಪಾಪು ಥರನೇ ಕಾಣಿಸ್ತಾನೆ, ಯಾಕಂತ ಗೊತ್ತಿಲ್ಲ. ಪಾಪುಗೆ ಇವಾಗ ಹಾಕಿದ್ದು ವಿಟಮಿನ್ ಎ ಡ್ರಾಪ್ಸು. ನಾವೀ ಸಲ ಹಾಸ್ಪಿಟಲಿಗೆ ಹೋದಾಗ ತುಂಬ ಜನ ಇದ್ದರು. ಲಾಸ್ಟ್ ಟೈಮ್ ಎಲ್ಲ ಹೋದಾಗ ಇಷ್ಟು ಜನನೇ ಇರಲಿಲ್ಲ. ಹೋದ 10 ನಿಮಿಷಕ್ಕೆ vaccine ಹಾಕ್ಸ್ಕೊಂಡು ಮನೆಗೆ ಬಂದಿದ್ವಿ. ಈ ಸಲ 1.5 hour 2 hours wait ಮಾಡಿದ್ವಿ. ಇಂಜೆಕ್ಷನ್ ಹಾಕ್ತಾರಲ್ಲ ನರ್ಸು, ಅವ್ರು ಸ್ವಲ್ಪ ಕೆಲಸ ಇದೆ ಅಂತ ಎಲ್ಲ ಹೋಗಿದ್ರು, ಹಾಗಾಗಿ ತುಂಬ ಜನ ಆಗಿಬಿಟ್ಟಿದ್ರು. ಮತ್ತು ಟೋಕನ್ ತೊಗೊಂಡು ಸ್ವಲ್ಪ ಜನ ಹೋಗ್ಬಿಟ್ಟಿರ್ತಾರೆ, ಹಾಗಾಗಿ ಸರಿಯಾಗಿ ನಂಬರ್ಸ್ ಗೊತ್ತೇ ಆಗಲ್ಲ ಯಾರಾದಮೇಲೆ ಯಾರು ಅಂತ.
ನಮ್ಮದು 38 ಇತ್ತು ನಂಬರು. ತುಂಬ ಮಕ್ಕಳಿದ್ವು, ಎಲ್ಲ ಮಕ್ಕಳು ಸುಮ್ಮನಿದ್ರು. ಇವನು ಎಷ್ಟು ಕಿತಾಪತಿ ಮಾಡ್ತಾಯಿದ್ದ ಅಂದರೆ ಒಂದು ನಿಮಿಷ ನಿಲ್ತಾ ಇರಲಿಲ್ಲ. ಒಳಗಡೆ ಕರ್ಕೊಂಡೋದ್ರೆ ಹೊರಗೆ ಓಡಿ ಬರ್ತಾಯಿದ್ದ, ಹೊರಗಡೆ ಕರ್ಕೊಂಬಂದರೆ ಒಳಗೆ ಓಡೋಗ್ತಾಯಿದ್ದ. ಅಷ್ಟು ಕಿತಾಪತಿ ಮಾಡ್ತಾಯಿದ್ದ. ಇಂಜೆಕ್ಷನ್ ಹಾಕಿದ್ಮೇಲಿಂದ ಅಂತೂ ಫುಲ್ಲು ಸೈಲೆಂಟ್ ಆಗೋಗ್ಬಿಟ್ಟಿದ್ದ. ಒಂದಷ್ಟು ಜನ ನನಗೆ ಕೇಳ್ತಾ ಇರ್ತೀರಾ, ಪಾಪುದು ನೆತ್ತಿ ಬಾಯಿ ಕೂಡಿದ್ಯಾ ಅಂತ. ನೆತ್ತಿ ಸಾಫ್ಟ್ ಇರುತ್ತಲ್ಲ ಅದು ಇನ್ನೂ ಅವನಿಗೆ ಕೂಡಿಲ್ಲ, ಇನ್ನೂ ಒಂದು ಕಾಯಿನ್ ಅಷ್ಟು ಅಗಲ ಇದೆ. ಹಾಗೆಯೇ ಅವನಿಗೆ ಹುಟ್ಟಿದಾಗ ತುಂಬ ಅಗಲ ಇತ್ತು, ಇವಾಗ ಸ್ವಲ್ಪ ಪರವಾಗಿಲ್ಲ, ನಿಧಾನಕ್ಕೆ ಸ್ವಲ್ಪ ಸ್ವಲ್ಪ ಕಡಿಮೆ ಆಗ್ತಾಯಿದೆ. ಈ ಸಲ ಹೋದಾಗ ಕೇಳಿದೆ, ಅವರು ಪರವಾಗಿಲ್ಲ, ಇನ್ನೂ 1.5 ವರ್ಷ ಅಲ್ವಾ, ನಿಧಾನಕ್ಕೆ ಕೂಡ್ಕೊಳ್ಳುತ್ತೆ, ಅದೇನು ಪ್ರಾಬ್ಲಮ್ ಇಲ್ಲ, 2 ವರ್ಷ ಆಗೋವರೆಗೂ ಇರುತ್ತೆ ಅಂತ ಅಂದರು. ನನಗೆ ಸ್ವಲ್ಪ ಭಯ ಇತ್ತು, ನನ್ನ ರಿಲೇಟಿವ್ ಮಕ್ಕಳಿಗೆಲ್ಲ ಆಲ್ರೆಡಿ ಕೂಡಿದೆ, ಇವನಿಗೆ ಯಾಕೆ ಇನ್ನೂ ಕೂಡಿಲ್ಲ ಅಂತ ಅನಿಸ್ತಾ ಇತ್ತು. ಒಂದು ಸಲ ಡಾಕ್ಟ್ರನ್ನ ಕೇಳಬೇಕಾ ಅಂತೆಲ್ಲ. ಬಟ್ ಈ ಸಲ ನರ್ಸ್ ಹೇಳಿದ ಮೇಲೆ ಸ್ವಲ್ಪ ಸಮಾಧಾನ ಆಯಿತು. ಈ ಹಾಸ್ಪಿಟಲಲ್ಲಿ ಎವ್ರಿ ಥರ್ಸ್ಡೇ vaccine ಹಾಕ್ತಾರೆ, ಬೇರೆ ದಿನಗಳಲ್ಲಿ ಹಾಕಲ್ಲ. ನೀವೇನಾದರೂ JP Nagar ಸುತ್ತಮುತ್ತ ಇದ್ದರೆ ಥರ್ಸ್ಡೇ ಮಾತ್ರ ಕರ್ಕೊಂಡು ಹೋಗಿ. ಈ ಸಲ ಹಾಸ್ಪಿಟಲಿಗೆ ಹೋಗಿದ್ದಾಗ ಒಬ್ಬರು ಪ್ರೆಗ್ನೆಂಟ್ ಲೇಡಿ ಚೆಕಪ್ ಮಾಡಿಸ್ಕೊತಾ ಇದ್ರು. ಅಲ್ಲಿ BP checkup ಮಾಡಿಸ್ಕೊತಾ ಇದ್ದಾರಲ್ಲ ಅವರು, ಏನೋ ಗೊತ್ತಿಲ್ಲ, ಅವ್ರು ನೋಡಿ ನನಗೆ ಪಾಪ ಅಂತ ಅನಿಸ್ತು. ಅವ್ರ ಜೊತೆನೂ ಕೂಡ ಯಾರೂ ಬಂದಿರಲಿಲ್ಲ. ಮತ್ತು ಅವ್ರು ಹೇಳ್ತಾಯಿದ್ರು BP ತುಂಬ ಲೋ ಇದೆ, ಚೆನ್ನಾಗಿ ತಿನ್ನಿ ಅಂತೆಲ್ಲ. ನಾವು ಪ್ರೆಗ್ನೆಂಟ್ ಇದ್ದಾಗ ನಮ್ಮನ್ನೆಲ್ಲ ಎಷ್ಟು ಕೇರ್ ಮಾಡಬೇಕು ಅಂತ ಆಸೆ ಪಡ್ತೀವಿ. ನಮ್ಮ ಹಸ್ಬೆಂಡ್ ನಮ್ಮ ಜೊತೆಗೆ ಇರಬೇಕು, ನಾವು ಕೇಳಿದ್ದೆಲ್ಲ ಕೊಡಿಸ್ಬೇಕು. ಆಮೇಲೆ ಒಂದು ಸ್ವಲ್ಪ ಸಣ್ಣ ಆಗಿಬಿಟ್ರು ಅಯ್ಯೋ ಸಣ್ಣ ಆಗ್ಬಿಟ್ನಲ್ಲ ಅಂತ ಯೋಚನೆ ಮಾಡ್ತಾಯಿರ್ತೀವಿ. ಮತ್ತು ಬೇರೆಯವ್ರನ್ನ ನೋಡಿಬಿಟ್ಟು ಅಯ್ಯೋ ಇವ್ರ ಮನೇಲಿ ಎಷ್ಟು ಚೆನ್ನಾಗಿ ನೋಡ್ಕೋತಾರೆ, ನಮ್ಮ ಮನೇಲಿ ಹಿಂಗೆ ನೋಡ್ಕೊಳ್ಳಲ್ವಲ್ಲಪ್ಪ ಅಂತ ಅನ್ಕೋತಾ ಇರ್ತೀವಿ. ಈ ಥರದ್ದೆಲ್ಲ ನೋಡಿದಾಗ ನಾವೇ ಎಷ್ಟೋ ಪುಣ್ಯ ಮಾಡಿದ್ದೀವಿ ಅಂತ ಅನಿಸ್ತಾ ಇರುತ್ತೆ. ನಾವು ಪ್ರತಿ ಸತಿನೂ ಹಾಗೆ ಅಲ್ವಾ, ನಮಗಿಂತ ಮೇಲೆ ಇರೋರನ್ನೇ ಜಾಸ್ತಿ ನೋಡ್ತೀವಿ, ನಮಗಿಂತ ಕೆಳಗಡೆ ಇರೋರನ್ನ ನೋಡೋದೇ ಇಲ್ಲ. ಹಾಗೆಯೇ ಇವತ್ತು ಇವ್ರನ್ನ ನೋಡಿ ನನಗೆ ಒಂಥರ ಪಾಪ ಅಂತ ಅನಿಸ್ತು. ಪ್ರಪಂಚದಲ್ಲಿ ಈ ಥರ ಸುಮಾರು ಜನ ಇದ್ದಾರೆ ಕಷ್ಟಪಡ್ತಿರೋರು. ದೇವರು ನಮಗೆ ಇಷ್ಟು ಕೊಟ್ಟಿದ್ದಾನಲ್ಲ ಅಂತ ತೃಪ್ತಿ ಪಡ್ಕೋಬೇಕಷ್ಟೇ. ಪಾಪು ಅಂತೂ ಒಂದು ನಿಮಿಷ ಕೂರ್ತಾ ಇರಲಿಲ್ಲ, ಎತ್ಕೊಳ್ಳೋಕ್ಕೋದ್ರೆ ಬಿಡು ಬಿಡು ಕೆಳಗೆ ಅಂತ ಅಂತ ಇದ್ದ ಆಟ ಆಡೋಕ್ಕೆ. 1.5 ಗಂಟೆ weight ಮಾಡಿದ್ಮೇಲೆ ನಮ್ಮ ನಂಬರ್ ಬಂತು. ಪಾಪು ಅಂತೂ ಆ ಕಡೆ ಈ ಕಡೆ ಅವ್ರನ್ನೆಲ್ಲ ನೋಡ್ಬಿಟ್ಟು ಯಾಕೆ ಈ ಮಕ್ಕಳೆಲ್ಲ ಅಳ್ತಾ ಇದ್ದಾರೆ ಅಂತೆಲ್ಲ ಸ್ವಲ್ಪ ಗಾಬರಿಯಾಗಿದ್ದಾನೆ. ಅದರಲ್ಲಿ ಬೇರೆ ನಾನು ಬೇರೆ ವೀಡಿಯೋ ಮಾಡ್ತಾಯಿದ್ದೆ. ವೀಡಿಯೋ ಮಾಡೋದು ಗೊತ್ತಾಗಿ ಏನಾದರೂ ಬೈದ್ಬಿಟ್ರೆ ವೀಡಿಯೋ ಎಲ್ಲ ಮಾಡಬಾರ್ದು ಅಂತ ಬೇರೆ ಭಯ. ಅಂದ್ರೂ ಸುಮ್ಮನಿರೋಕ್ಕಾಗಲ್ಲ, ಯೂಟ್ಯೂಬಿಗೆ ಹಾಕಬೇಕು ಅಂತ ಬೇರೆ ಹುಚ್ಚು ಬೇರೆ, ವೀಡಿಯೋ ಮಾಡಲೇಬೇಕು ಅಂತ ಅಂದ್ಬಿಟ್ಟು. ಅಂದ್ರೂ ಏನಾದರೂ ಆಗಲಿ ಅಂತ ಅಂದ್ಬಿಟ್ಟು ಧೈರ್ಯದಿಂದ ಹಿಡ್ಕೊಂಡಿದ್ದೆ. ಎಷ್ಟು ಜೋರಾಗಿ ಚುಚ್ತಾರಪ್ಪ ಮಕ್ಕಳಿಗೆ ಅಂತ ಅನಿಸುತ್ತೆ. ಒಂದಷ್ಟುದ್ದ ಸೂಜಿ ಒಳಗಡೆ ಹೋಗ್ಬಿಟ್ಟಿರುತ್ತೆ, ಅದು ನೋಡಿದಾಗ ಅಯ್ಯೋ ಅಂತ ಅನಿಸ್ತಾ ಇರುತ್ತೆ ಪಾಪು ಅಳ್ಬೇಕಾದ್ರೆ. ಇವಾಗ ಒಂದು ಡ್ರಾಪ್ಸ್ ಹಾಕಿದ್ರು, ಟೋಟಲ್ 2 ಡ್ರಾಪ್ಸು 2 ಇಂಜೆಕ್ಷನ್ನು, ಒಂದು ಕೈಗೆ ಒಂದು ಕಾಲಿಗೆ, ರೈಟ್ ಹ್ಯಾಂಡಿಗೆ ಲೆಫ್ಟ್ ಲೆಗ್ಗಿಗೆ ಕೊಟ್ಟರು. ಒಬ್ಬರು ನನಗೆ ಮೆಸೇಜ್ ಮಾಡಿದರು, ನಮ್ಮೂರಲ್ಲಿ 3 ಇಂಜೆಕ್ಷನ್ ಕೊಟ್ಟರು 1.5 ವರ್ಷದ್ದು, ನೀವು ಒಂದ್ಸಲ ಕೇಳಿ ಅಂತ ಅಂದ್ಬಿಟ್ಟು. ನಾನು ನನ್ನ ರಿಲೇಟಿವ್ಸಿಗೆ ಎಲ್ಲ ಕೇಳಿದೆ, ನನ್ನ ಫ್ರೆಂಡ್ಸಿಗೂ ಕೂಡ ಕೇಳಿದೆ. ಅವರು ಹೇಳಿದ್ದು 2 ಇಂಜೆಕ್ಷನ್ನು 2 ಡ್ರಾಪ್ಸ್ ಅಂತ ಅಂದ್ಬಿಟ್ಟು. ಬಟ್ ಒಂದೊಂದು ಕಡೆ ಒಂದೊಂದು ಥರ ಇರುತ್ತೇನೋ ನಂಗೆ ಗೊತ್ತಿಲ್ಲ, ಬಟ್ ಇಲ್ಲಿ 2 ಇಂಜೆಕ್ಷನ್ ಕೊಟ್ಟಿದ್ದು.
ಅವ್ರ ಕೈಯಲ್ಲಿ ಇಂಜೆಕ್ಷನ್ ಇಟ್ಕೊಂಡಿರೋದು ನೋಡೇ ಇವನು ಅಳಕ್ಕೆ ಸ್ಟಾರ್ಟ್ ಮಾಡ್ದ. ನಾನು ಹಾಗೇನೆ ವಾಯ್ಸ್ ಓವರ್ ಕೊಡೋದು ಬೇಡ, ಹಾಗೇನೆ ಹಾಕೋಣ ಅಂತ ಅಂದ್ಕೊಂಡಿದ್ದೆ. ಅವ್ನು ಅಳೋ ಸೌಂಡ್ ನನಗೆ ಕೇಳೋಕ್ಕಾಗ್ತಾ ಇರಲಿಲ್ಲ, ಬೇಜಾರಾಗ್ತಾಯಿತ್ತು. ಅದಕ್ಕೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಹಾಗೆಯೇ ಪಕ್ಕದ ಮಕ್ಕಳು ಕೂಡ ಅಳ್ತಾ ಇದ್ರಲ್ಲ, ಎಲ್ಲಾದು ಬರೀ ಅಳೋ ಸೌಂಡೇನೆ ಕೇಳಿಸ್ತಾ ಇತ್ತು. ನೋಡಿ ಎಷ್ಟು ಉದ್ದ ಚುಚ್ತಾರೆ ಅಂತ. ನಾವು ಸಣ್ಣವರಿದ್ದಾಗೆಲ್ಲ ಈ vaccine ಎಲ್ಲ ಇರಲೇ ಇಲ್ಲ. ಇವಾಗೆಲ್ಲ ಏನಪ್ಪ, ಈ ಕಾಯಿಲೆಗಳು ಜಾಸ್ತಿ, ವ್ಯಾಕ್ಸಿನ್ಗಳು ಜಾಸ್ತಿ, ಹಂಗಾಗಿದೆ.
ಹೀಗೆ ಚುಚ್ಚಿದ್ರು ನಿನ್ಗೆ?
ಅಲ್ಲಿ ಇಂಜೆಕ್ಷನ್ ಕೊಡಬೇಕಾದ್ರೆ ಮಾತ್ರ ಹತ್ತಿದ್ದು, ಹೊರಗೆ ಬಂದ ತಕ್ಷಣ ಫುಲ್ ಸುಮ್ಮನಾಗ್ಬಿಟ್ಟ. ಅಲ್ಲೇ ಎಳ್ನೀರಿತ್ತು, ಕುಟ್ಕೊಂಡು ಹೋಗೋಣ ಅಂತ ಬಂದ್ವಿ. ಸಪ್ಪೆ ಅಂದರೆ ಸಪ್ಪೆ, ಒಳ್ಳೆ ನೀರು ಕುಡ್ದಂಗಿತ್ತು. ದುಡ್ಡು ಮಾತ್ರ 60ನೋ 65 ರುಪೀಸೇನೋ, ಅಷ್ಟೊಂದು ಕಾಸ್ಟ್ಲಿ.
ಚಿನ್ನ ನಿಂಗೆ ಎಲ್ಲಿಗೆ ಚುಚ್ಚಿದ್ರು? ಎಲ್ಲಿಗೆ ಚುಚ್ಚಿದ್ರು ನಿಂಗೆ? ಬಂಗಾಲಕ್ಕೆ ಚುಚ್ಚಿ ಬಿಟ್ರು. ಬಂಗಾಲ ಹೋಗೋಣ ಮನೆಗೆ.
vaccine ಹಾಕಿಸಿದಾಗ ಜ್ವರ ಎಲ್ಲ ಬರುತ್ತಲ್ಲ, ಊಟ ತಿಂಡಿ ಎಲ್ಲ ಸರಿಯಾಗಿ ಮಾಡಲ್ವೇನೋ ಅಂತ ಅಂದ್ಬಿಟ್ಟು ಬರ್ತಾ ಸೆರ್ಲ್ಯಾಕ್ ತೊಗೊಬಂದೆ. ಇದರಲ್ಲಂತೂ ಹೆವಿ ಶುಗರ್ ಹಾಕಿರ್ತಾರೆ, ಏನೋ ಎಮರ್ಜೆನ್ಸಿ ಅಂತ ಇದ್ದಾಗ ತಿನ್ನಿಸ್ಬೇಕಷ್ಟೆ. ಐಸ್ ಮಸಾಜ್ ಮಾಡೋಣ ಅಂತ ಅಂದ್ಬಿಟ್ಟು ಒಂದು ಬಟ್ಟೆಗೆ ಹಾಕಿದ್ದೀನಿ, ಬಟ್ ಅವ್ನು ಮಾಡಿಸ್ಕೊಳ್ಳೇ ಇಲ್ಲ.
ಪಪ್ಪಂಗು ಇಟ್ಕೊಳ್ಳುವ ಹಿಂಗೆ ನಂತರ ಹಿಂಗೆ ಕೈಯೇ ಹಿಂಗೆ ಇಟ್ಕೊಳ್ಳಿ. ಫುಲ್ ಹೂವು ಬಂದ್ಬಿಟ್ಟಿದೆ ನನ್ನ ಬಂಗಾರಗೆ, ನನ್ನ ಮೇಲೆ, ಪಪ್ಪ ಮೇಲೆ ಅಲ್ವಾ ಬಗಲಿ? ಎಷ್ಟು ಸತಿ ಹೇಳ್ತೀಯ ದೀಲೋ ದೀಲೋ?
ಅಣ್ಣ.
ಯಾರವ ಇದು? ದೀರು.
ಪಾಪುಗೆ ಜ್ವರ ಏನು ಬಂದಿರಲಿಲ್ಲ. ನಾವು 5 ಅವರ್ಸ್ಗೊಂದ್ಸಲ ಡೋಲೋ ಡ್ರಾಪ್ಸ್ನ ಹಾಕ್ತಾನೆ ಇದ್ವಿ. ಮಾರ್ನಿಂಗ್ ಟೈಮು, ನೈಟ್ ಏನು ಹಾಕಿರಲಿಲ್ಲ. ಆ ಪೇಯ್ನ್ ಕಡಿಮೆ ಆಗಲಿ ಅಂತ ಅಂದ್ಬಿಟ್ಟು ಜ್ವರ, ಹಾಗಾಗಿ ಜ್ವರನೂ ಕೂಡ ಬಂದಿರಲಿಲ್ಲ. ಬಟ್ ಕಾಲು ತುಂಬ ಪೇಯ್ನ್ ಇತ್ತು ಅವನಿಗೆ, ಕೈ ಏನಷ್ಟು ಪೇಯ್ನ್ ಇರಲಿಲ್ಲ. ಕಾಲನ್ನ ಮುಟ್ಟಕ್ಕೆ ಬಿಡ್ತಾ ಇರಲಿಲ್ಲ. ಕೂತಿದ್ದ ಹತ್ರನೇ ಕೂತಿರೋನು ನಾವು ಕೂರಿಸಿದ್ರೆ. ಆಮೇಲಿಂದ ನಾವು ಮಲಗಿಸ್ಬೇಕಾದ್ರೂ ಕೂಡ ಅಷ್ಟೇ, ಎತ್ಕೊಂಡೋಗಿ ಮಲಗ್ಸೋಕೆ ಹೋದರೆ ಫುಲ್ ಅಳಕ್ಕೆ ಸ್ಟಾರ್ಟ್ ಮಾಡಿಬಿಡ್ತಾಯಿದ್ದ.
ಒಂದು 5-10 ಮಿನಿಟ್ಸ್ ಅಳ್ತಾನೆ ಏನೋ ಇರೋನು ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಮಲಗಿಸ್ದಾಗ. ನಾರ್ಮಲಾಗಿ ನಿದ್ದೆ ಬಂದಾಗ ಮಾತ್ರ ಆ ತೊಟ್ಲಲ್ಲಿ ಮಲಗ್ತಾ ಇದ್ದಿದ್ದು. ಇವಾಗ ನಿದ್ದೆಯಿಂದ ಎದ್ದಾದ್ಮೇಲೂ ತೊಟ್ಲಿಂದ ಕರ್ಕೊಳಕ್ಕೆ ಹೋದರೆ ಇಲ್ಲ, ನಾನು ಒಳಗೆ ಇರ್ತೀನಿ ಅಂತ ಅವನೇ ಕ್ಲೋಸ್ ಮಾಡು ಕ್ಲೋಸ್ ಮಾಡು ಅಂತ ಹೇಳ್ತಾ ಇದ್ದ. ಪಾಪ ಅಂತ ಅನಿಸ್ತಾ ಇತ್ತು ನೋಡಿದ್ರೆ. ಕಾಲಿಗೆ ಒದ್ದೆ ಬಟ್ಟೆ ಕಟ್ಟಿದ್ದೆ, ಬಿಸಿನೀರನ್ನ ಆರಿಸ್ಬಿಟ್ಟು ಅದರಲ್ಲಿ ಕರ್ಚೀಫ್ನ ಎಜ್ಬಿಟ್ಟು ಒದ್ದೆ ಮಾಡಿ ಹಾಕಿದ್ದೀನಿ. ಇದು ಹಾಕಬೇಕಾದ್ರೂ ಅಷ್ಟೇ ಫುಲ್ ಬಡ್ಕೊಳ್ಳೋನು, ಇನ್ನೇನು ಮಾಡೋದು, ಅದು ಸ್ವೆಲ್ಲಿಂಗ್ ಆಗಬಾರ್ದು ಅಂತ ಅಂದ್ಬಿಟ್ಟು ಕಟ್ತಾನೆ ಇದ್ದೆ ಪದೇ ಪದೇ, ಅದು ಒಣಗ್ದಂಗೆ ಒಣಗ್ದಂಗೆ. ಅವರಪ್ಪ ತೊಟ್ಲಿಂದ ಎದ್ದು ಕೆಳಗಡೆ ಮಲಗ್ಸೋಕ್ಕೆ ಅಂತ ಹೋದರೆ ಬರ್ತಾನೆ ಇಲ್ಲ, ತಳ್ತಾ ಇದ್ದಾನೆ ಬೇಡ ಬೇಡ ಬರಲ್ಲ ಅಂತ ಅಂದ್ಬಿಟ್ಟು.
ಅವನಿಗೆ ಮತ್ತೆ ಅಲ್ಲಿ ಮಲಗಿಸ್ದಾಗ ನೋವಾಗುತ್ತಲ್ಲ, ಅದಕ್ಕೆ ಬೇಡ ಅಂತ ಇರೋದು. ಇಟ್ಕೊ ಹಂಗೆ.
ಬೇರೆ ದಿನ ಎಲ್ಲ ಅದರೊಳಗೆ ಮಲಗ್ತಾನೆ ಇರಲಿಲ್ಲ, ನಿದ್ದೆ ಬಂದಾಗ ಮಾತ್ರ ಮಲಗ್ತಾ ಇದ್ದಿದ್ದು. ಪಾಪ ಅಷ್ಟು ಪೇಯ್ನ್ ಆಗಿಬಿಟ್ಟಿತ್ತು. ಆ ಸೊಳ್ಳೆ ಪರದೆ ಥರ ಮೇಲೆ ಕವರ್ ಇದೆಯಲ್ಲ, ಅದನ್ನು ಕ್ಲೋಸ್ ಮಾಡು ಕ್ಲೋಸ್ ಮಾಡು ಅಂತ ಹೇಳ್ತಾ ಇದ್ದಾನೆ. ವಾಯ್ಸ್ ಅದರದ್ದೇ ಹಾಕೋಣ ಅಂತ ಅಂದ್ಕೊಂಡೆ, ಬಟ್ ಬ್ಯಾಕ್ಗ್ರೌಂಡಲ್ಲಿ ತೋಬ ತೋಬ ಸಾಂಗ್ ಬರ್ತಾಯಿತ್ತು ಜೋರಾಗಿ.
ಕ್ಲೋಸ್ ಮಾಡ್ಬೇಕಂತೆ.
ಆಮೇಲೆ ಕಾಪಿರೈಟ್ ಬಂದರೆ ಆಮೇಲೆ ಮತ್ತೆ ಎಡಿಟ್ ಯಾರು ಮಾಡ್ತಾರೆ ಒಂದ್ಸಲಿ ಪೋಸ್ಟ್ ಮಾಡಿದ್ಮೇಲೆ, ಇವಾಗಲೇ ವಾಯ್ಸ್ ಓವರ್ನೇ ಕೊಟ್ಬಿಡೋಣ ಅಂತ ಕೊಡ್ತಾಯಿದ್ದೀನಿ.
ಬೇರೆ ದಿನ ಹೊರಗೆ ಬರಬೇಕು ಅಂತ ಕಾಯ್ತಾ ಇದ್ದ.
ಅವರಪ್ಪ ಆಮೇಲೆ ಹಂಗಂತ ಇದ್ನಲ್ಲ ಅಂತ ಕ್ಲೋಸ್ ಮಾಡಿದ್ರು.
ಎಲ್ಲಿದ್ದಾನೆ ಧೀರನ್? ಎಲ್ಲಿದ್ದಾನೆ ಚಿನ್ನಿ? ಆ ಆ ಹೇಳಿ, ಆ ಆ ಇ ಈ ಹೇಳಿ, ಆ ಆ ಹೇಳಿ. ಪಾಪ ಬಂಗಾರಿಗೆ vaccine ಕೊಡಿಸಿ ಕಾಲೇ ಎತ್ತಕ್ಕಾಗ್ತಾಯಿಲ್ಲ. ನಿನ್ನೆ vaccine ಕೊಡಿಸ್ಕೊಂಡು ಬಂದಿರೋದು, ನಿನ್ನೆಯಿಂದ ಕಾಲು ಹಂಗೆ ಇಟ್ಕೊಂಡಿದ್ದಾನೆ, ಒಂಚೂರು ಅಲ್ಲಾಡ್ತಾಯಿಲ್ಲ. ಎತ್ಕೊಂಡ್ರೆ ಸಾಕು ಫುಲ್ ಅಳ್ತಾನೆ. ಮಲಗಿದ್ದಾಗ ಇಲ್ಲಿ ಮಲಗಿಸಿರ್ತೀವಿ, ಮತ್ತೆ ಹೊರಗಡೆಗೆ ಏನಾದರೂ ಕರ್ಕೊಂಡು ಹೋಗೋದಾದ್ರೆ ಫುಲ್ ಅಳ್ತಾನೆ. ಅಲ್ಲಿ ಕೂರ್ಸಿದ್ಮೇಲೆ ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಮತ್ತೆ ಸಮಾಧಾನ ಆಗ್ತಾನೆ. ಮುಂಚೆ ಎಲ್ಲ ಎಷ್ಟು ಓಡಾಡ್ತಾ ಇದ್ದ, 2 ದಿನದಿಂದ ಕೂತಲ್ಲೇ ಕೂತಿದ್ದಾನೆ. ಮುಂಚೆ ನಿಂತ್ಕೊಳ್ಳೋ ಕೂತ್ಕೊಳ್ಳೋ ಅಂದರೆ ಕೂತ್ಕೋತಾ ಇರಲಿಲ್ಲ, ಬೆಳಗ್ಗೆಯಿಂದ ರಾತ್ರಿವರೆಗೂ ಒಂದೇ ಸಮ ಕುಣಿತಾ ಇರ್ತಾಯಿದ್ದ. ಅಲ್ವೇನು ಮಗನೇ? ಮಾತಾಡಿ ನೀವು, ಹಾಯ್ ಅನ್ನಿ. ಹಾಯ್, ಹೇಗಿದ್ದೀರಾ? ನಾನು ಯಾರಮ್ಮ? ಅಮ್ಮ, ಅಪ್ಪ, ತಾತ. ನಾನು ಯಾರವ್ವ? ನಾನು ಅಮ್ಮನ. ಗುಡ್ ಬಾಯ್. ನೀನು ಯಾರು? ಧೀರು. ಧೀರು ಹೇಳಿ, ಧೀರು. ಕಣ್ಣೋಡಿರಿ, ಕಣ್ಣೋಡಿ, ಕಣ್ಣೋಡಿರಿ, ಕಣ್ಣೋಡಿ.
ತಲೆ ಎಲ್ಲಮ್ಮ ನಿಂದು? ಕೈಯಲ್ಲಿ ಕೈ ಕೈ ಯಾವುದು? ಅದಾ? ಕಣ್ಣೆಲ್ಲಿ? ಮೂಗು ಯಾವುದು? ಅದು ಬಾಯಿ. ಮೂಗೆಲ್ಲಿ? ಬ್ರಷ್ ಮಾಡ್ತಾ ಇದ್ದೀರಾ ನೀವು ಇಷ್ಟೊತ್ತಲ್ಲಿ? ಗುಡ್ ಬಾಯ್ ಥರ. ಹಾಯ್ ಮಾಡಿ. ಪ್ಲೇನ್ ಕಿಸ್ ಕೊಡಿ ಒಂದು. ಹ್ಞೂ, ಟಾಟಾ ಆಮೇಲೆ ಮಾಡೋದು. ಪ್ಲೇನ್ ಕಿಸ್ ಕೊಡಿ. Plain kiss. ಹ್ಞೂ ಸರಿ, ಓಕೆ, ಟಾಟಾ ಮಾಡಾಯಿತು. ಹ್ಞೂ ಹ್ಞೂ ಸರಿ ಬಿಡು, ಹೋಗ್ಲಿ. ಹ್ಞೂ ಸರಿ, ಪ್ಲೇನ್ ಕಿಸ್ ಕೊಟ್ಬಿಡು ಒಂದು. ಹ್ಞೂ ಇನ್ನೊಂದು ಪ್ಲೇನ್ ಕಿಸ್. ಹ್ಞೂ ಗುಡ್ ಬಾಯ್ ದೀವನ್.
ಇದು ಶನಿವಾರ ಬೆಳಗ್ಗೆ ತಿಂಡಿ ಹೊತ್ತಿಗೆ ಓಡಾಡೋಕ್ಕೆ ಸ್ಟಾರ್ಟ್ ಮಾಡ್ದ. ಅವಾಗ ನಮಗೆ ಉಫ್ ಅಂತ ಅನಿಸ್ತು, ಸದ್ಯ ಓಡಾಡ್ದ ಅಂತ ಅಂದ್ಬಿಟ್ಟು. ಅಲ್ಲಿವರೆಗೂ ಭಯ ಇತ್ತು, ಏನಾಯ್ತಪ್ಪ ಕಾಲಿಗೆ ಅಂತ. ಬಟ್ ಬೇರೆಯವ್ರು ಕೇಳಿದಾಗೆಲ್ಲ ಎಲ್ಲರೂ ಹಾಗೆ ಹೇಳಿದರು, 2 ದಿನ ಕಾಲು ಮುಟ್ಟಕ್ಕೆ ಬಿಡಲ್ಲ ಅಂತ ಅಂದ್ಬಿಟ್ಟು. ಬಟ್ ನಮಗೆ ಸ್ವಲ್ಪ ಭಯ ಇದ್ದೇ ಇರುತ್ತಲ್ವ. ನೈಟಂತೂ ಸ್ವಲ್ಪನೂ ಒದ್ದಾಡಿರಲಿಲ್ಲ ಅವನು. ಬೇರೆ ದಿನ ಪಲ್ಟಿ ಹೊಡೆದಿರೋನು. ನೈಟು ಮಲ್ಕೊಂಡ್ರೆ ನಾನೊಂದು ತುದಿ, ಅವರಪ್ಪ ಒಂದು ತುದಿ, ಮಧ್ಯದಲ್ಲಿ ಫುಲ್ ಅವನೇ ರೌಂಡ್ ರೌಂಡ್ ಹೊಡಿತಾನೆ ಇರೋನು. 2 ದಿನ ಅಂತೂ ಸ್ವಲ್ಪನೂ ಅಲ್ಲಾಡ್ದಂಗೆ ಮಲಗಿದ್ದ. ಈ vaccine ಎಲ್ಲ ಕೊಟ್ಟು ಮಕ್ಕಳಿಗೆಲ್ಲ ಎಷ್ಟು ಹಿಂಸೆ ಕೊಡಬೇಕು ಅಂತ ಅನಿಸ್ತಾ ಇರುತ್ತೆ. ಬಟ್ ಅನಿವಾರ್ಯ, ಕೊಡಿಸ್ಲೇಬೇಕು ಅವ್ರ ಆರೋಗ್ಯ ದೃಷ್ಟಿಯಿಂದ. ಸೊ ಇದಾಗಿತ್ತು vaccine ಕತೆ. ನೀವು ಯಾರಾದರೂ vaccine ಕೊಡಿಸಿದಾಗ ಮಕ್ಕಳು ಇದೇ ಥರ ಇದ್ದರೆ ಹೆದ್ರುಕೋಬೇಡಿ, ಎಲ್ಲ ಮಕ್ಕಳು ಇದೇ ಥರ ಕಾಲು ಮುಟ್ಟಕ್ಕೆ ಬಿಡಲ್ಲ 2 ದಿನ. ಇದಾಗಿತ್ತು ಇವತ್ತಿನ ವ್ಲಾಗ್. ಮತ್ತೊಂದು ವಿಡಿಯೋದಲ್ಲಿ ಸಿಗ್ತೀನಿ. Thank you for watching. Subscribe ಆಗದೆ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬಾಯ್.